ಹಾಯ್ ಹಲೋ ನಮಸ್ಕಾರ ರೀ ಪ ಎಲ್ಲರೂ ಹೆಂಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀರ, ಸಾರಿ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆ್ಯಕ್ಚುಲಿ ಬೆಂಗ್ಳೂರು ಹೊರಟಿದ್ದೆ. ಬೆಂಗ್ಳೂರಿಗೆ ಹೊರಡೋಕ್ಕೂ ಮುಂಚೆ ಅಮ್ಮ ಬಂದು ನನಗೆ ಚಾಕ್ಲೇಟ್ ಎಲ್ಲ ಕೊಟ್ಟರು. ಅಂದರೆ ನಮ್ಮೂರಿಂದ ಲಾಸ್ಟ್ ಬಸ್ಸಿಗೆ ಹೊರಟಿದ್ದು ಎಂಟು ಮೂವತ್ತೈದಕ್ಕೆ ಇರುವಂತಹ ಬಸ್ಸಿಗೆ. ಅಂತ ಇಂತೂ ಶಿವಮೊಗ್ಗ ರೀಚ್ ಆಗಾಯಿತು. ರೀಚ್ ಆದಮೇಲೆ ನಾನು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಜಾಸ್ತಿ ಏನೂ ತಿನ್ನಲ್ಲ, ಅದಕ್ಕೋಸ್ಕರ ಅಲ್ಲೇ ಇರುವಂತಹ ಸ್ಮಾರ್ಟ್ ಬಜಾರ್ಗೆ ಹೋಗಿ ಒಂದೆರಡು ಜ್ಯೂಸ್ಗಳನ್ನ ತಗೊಂಡು ನಾನು ಬಸ್ಸಿಗಂತ ಸ್ವಲ್ಪ ಅಡ್ಡಾಡಿಕೊಂಡು ಹಾಗೂ ಹಿಂಗೂ ಹೊರಟೆ. ಅಮ್ಮ ಬರೀ ಚಾಕ್ಲೇಟ್ ಅಷ್ಟೇ ಕೊಟ್ಟಿರಲಿಲ್ಲ, ಚಾಕ್ಲೇಟ್ ಕೊಡೋಕ್ಕೆ ಮುಂಚೆನೂ ಹಾಗಲಕಾಯಿ ಚಿಪ್ಸ್ ಕೂಡ ಕೊಟ್ಟಿದ್ದರು. ಸಖತ್ತಾಗಿತ್ತು ಮಾತ್ರ. ನೋಡಿ, ಬೆಂಗಳೂರಿಗೆ ಟಿಕೆಟ್ ತೊಗೊಂಡೇ ಆಯಿತು. ಇಲ್ಲೇನು ನೋಡ್ತಿದ್ದೀರಾ, ಅಷ್ಟು ರೂಪಾಯಿದು ಫ್ರೀ ಇತ್ತು. ಆ್ಯಂಡ್ ಇದು ನಾನು ಈ ವರ್ಷ ನೋಡಿದಂತಹ ಮೊದಲನೇ ಗಣಪತಿ. ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಮಾಡ್ತಾನೆ I think Bhadravati ಅನಿಸುತ್ತೆ, ಭದ್ರಾವತಿ ಹತ್ರ ಕಂಡಿದ್ದು. ಅದನ್ನು ಹಾಗೆ ಝೂಮ್ ಹಾಕ್ಕೊಂಡು ವೀಡಿಯೋ ಮಾಡ್ಕೊಂಡು ಕೊಳ್ಳೋಕ್ಕೆ ಶುರು ಮಾಡಿದೆ. ಆ್ಯಂಡ್ ಗಣೇಶ ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಖುಷಿಯಿಂದ ಮತ್ತೆ ಹೊರಟಿದ್ದಾಯಿತು. ಹೋಗ್ತಾ ಹೋಗ್ತಾ ಅದೆಲ್ಲ ಒಂದು ಎರಡು ಗಂಟೆ ರಾತ್ರಿಯಲ್ಲಿ ಕೌಸ್ತುಭ ಸ್ವೀಟ್ಸ್ ಅನ್ನೋ ಹತ್ರ ಬಸ್ನ ಸ್ವಲ್ಪ ಬ್ರೇಕ್ ಟೈಮಿಗಂತ ನಿಲ್ಲಿಸಿದ್ರು. ಆ ಟೈಮಲ್ಲಿ ಕಾಫಿ ಕುಡ್ಕೊಂಡು ನಾನೊಂದಷ್ಟು ಎಲ್ಲನೂ ಝೂಮ್ ಹಾಕ್ಕೊಂಡು ವೀಡಿಯೋ ಮಾಡಿಕೊಂಡು ವೆದರ್ನ ಎಂಜಾಯ್ ಮಾಡಿಕೊಂಡು ಕಾಫಿನ ಫೀಲ್ ಮಾಡಿಕೊಂಡು ವೀಡಿಯೋಸ್ ಮಾಡ್ತಾಯಿದ್ದೆ. ಆ್ಯಂಡ್ ನನಗೆ I think ಗೊತ್ತಿಲ್ಲ, ಟೂ ಡೇಸ್ ತ್ರೀ ಡೇಸ್ ಅಂದ್ಕೊಂಡು ನಾನು ಬ್ಯಾಂಗ್ಳೂರ್ ಪ್ಲ್ಯಾನ್ ಮಾಡಿದ್ದೀನಿ. ಆದರೆ ಎಷ್ಟೊತ್ತಿಗೆ ರಿಟರ್ನ್ ಆಗ್ತೀನಿ ನನಗಂತೂ ಗೊತ್ತಿಲ್ಲ. ಒಟ್ಟು ಹೊರಟಿದ್ದೀನಿ, ಯಾಕಂದರೆ ನಾಳೆ ಕೆಲಸ ಉಂಟು. ನಾಳೆ ಕೆಲಸ ಅಂದರೆ ಅದೇ ಮಂಡೇ ಕೆಲಸ ಇದೆ, ಅದನ್ನು ಮುಗ್ಸೋಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಆ್ಯಂಡ್ ಹೋಗುವಾಗ ರಸ್ತೆ ಹೀಗಿತ್ತು. ಅಬ್ಬಬ್ಬ, ಆದರೂ ಟ್ರಾವೆಲ್ ಮಾಡ್ತಾ ಕೆಲವೊಂದು ರಸ್ತೆಗಳು ನೋಡಿಬಿಟ್ರೆ ಹಾಂ ಒಂಬತ್ತು ತಿಂಗ್ಳಿಗೆ ಹೆರಿಗೆ ಆಗೋರಿಗೆ ಏನಿಲ್ಲ, ಹೋಗ್ಲಿ ಬಿಡಿ ಅತ್ಲಾಗೆ. ಹಾಗೂ ಹಿಂಗೂ ಬೆಳಗ್ಗೆ ಐದು ಮುಕ್ಕಾಲು ಆರು ಗಂಟೆ ಅಷ್ಟೊತ್ತಿಗೆ ಬೆಂಗಳೂರಿಗೆ ಬಸ್ ರೀಚ್ ಆಯಿತು. ಅದಾದಮೇಲೆ ನಾನು ಯಾವ ಪ್ಲೇಸ್ ಅಂತ ಗೆಸ್ ಮಾಡಿ ನೋಡೋಣ, ನಾನು ಹೇಳಲಿಕ್ಕೆ ಹೋಗಲ್ಲ. ಸೊ ಇನ್ನೇನು ಹಾಗೆ ನಡ್ಕೊಂಡು B M T C bus stop ಹತ್ರ ಬಂದು ನನ್ನ ಬಸ್ ಎಲ್ಲಿದೆ ಅಂತ ಹುಡುಕ್ಕೊಂಡು ಅವ್ರಿವ್ರಿಗೆ ಕೇಳಿಕೊಂಡು ನಾನು ಮತ್ತೆ ಹಾಂ ಬಸ್ ಹತ್ರ ಓಡಾಡೋಕ್ಕೆ ಶುರು ಮಾಡಿದೆ. ಕೆ ಕೆಲವೊಬ್ಬರು ಅಂತೂ ನಾನು ವೀಡಿಯೋ ಮಾಡೋದನ್ನು ಓ ಓ ವೀಡಿಯೋ ವೀಡಿಯೋ ಅಂತ ಎಲ್ಲ ರೇಗಿಸ್ತಾ ಇದ್ದರು. ಅದರಲ್ಲಿ ಮತ್ತೆ ವೀಡಿಯೋ ಮಾಡ್ಕೊಂಡು ಇನ್ನೇನು ಮಾಡೋದು ಅಂತ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ನಾನು ಬಿ ಎಮ್ ಟಿ ಸಿ ಬಸ್ಗಳನ್ನ ಹತ್ತಕ್ಕೆ, ಅಂದರೆ ನಾನು ಹೋಗೋ ಪ್ಲೇಸಿಗೆ ಹೋಗಿ ಬಸ್ನ ಹುಡ್ಕೊಂಡು ನಾನು ಹತ್ತಿದ್ದಾಯಿತು. ಅಂತ ಇಂತೂ ಕೊನೆಗೂ ನಾ ಹೋಗಬೇಕಾಗಿದ್ದ ಜಾಗಕ್ಕೆ ಬಸ್ ಸಿಕ್ತು. ಸಿಕ್ಕಿದ ಮೇಲೆ ಅಲ್ಕೊಂಡು ಹಾಗೋ ಹಿಂಗೋ ಹೊರ್ಟ್ನಪ್ಪ. ತುಂಬ ದೂರ ಏನಿರಲಿಲ್ಲ, ನಾನು ಹೋಗ್ಬೇಕಂದಿದ್ದ ಜಾಗಕ್ಕೆ ಅಲ್ಲಿಂದ ಒಂದು ಫೈವ್ ವಿತಿನ್ ಫೈವ್ ಕಿಲೋಮೀಟರ್ಸ್ ಒಳಗಿತ್ತು. ಮಜಾ ಏನು ಅಂತ ನೋಡಿ ಗೊತ್ತಾಗತ್ತೆ.
ಗೊತ್ತಿಲ್ದಿದ್ದ ಊರಲ್ಲಿ, ಗೊತ್ತಿಲ್ದಿದ್ದ ಜನಗಳ ಮಧ್ಯೆ ನಾವು ಅಂದ್ಕೊಂಡಿರೋ ಕೆಲಸನ ಸಾಧಿಸೋಕ್ಕೋಸ್ಕರ ಗೊತ್ತಿಲ್ದಿದ್ದನ್ನು ಗೊತ್ತು ಮಾಡ್ಕೊಳ್ಳೋಕ್ಕೆ ಎಷ್ಟು ಕಷ್ಟಪಡ್ಬೇಕಲ್ಲ.
ಗೈಸ್, ಏನಾದರೂ ಈ ಗೂಗಲ್ ಮ್ಯಾಪ್ ನಂಬ್ಕೊಂಡು ಬಂದ್ವಿ ಅಂದ್ಕೊಳ್ಳಿ, ಮುಂಡಾ ಮೋಸಿಡುತ್ತೆ. ತಿರ್ಗಾ ಮುರ್ಗಾ ತಿರ್ಗಾ ಮುರ್ಗಾ ಮ್ಯಾಪ್ ಹಾಕಿದ್ಕೆ ಒಂದೇ ಏರಿಯಾನ ಹತ್ತತ್ರ ಒಂದು ನಾಲ್ಕೈದು ಕಿಲೋಮೀಟ್ರ್ ನಡೆಸ್ಬಿಡ್ತು ಬಡ್ಡಿ ಮಗಂದು. ಥೂ.
ಕೊನೆಗೆ ಅದೇ ಏರಿಯಾಗಳನ್ನ ತಿರ್ಗಾ ಮುರ್ಗಾ ತಿರುಗಿ ಹಶು ಸ್ಟಾರ್ಟ್ ಆಯಿತು ಅಂತ ಅಂದ್ಬಿಟ್ಟು ದೋಸೆ ತಗೊಳ್ಳೋಣ ಅಂತ ಒಂದು ಸೆಟ್ ದೋಸೆ ತಗೊಂಡೆ. ಯೂಶ್ವಲಿ ಇಡ್ಲಿ ವಡೆ ತಿಂತಾಯಿದ್ದೆ, ಈ ಸಲ ಸ್ವಲ್ಪ ಚೇಂಜ್ ಮಾಡಿದೆ. ಬಿಸಿ ಬಿಸಿ ಸೆಟ್ ದೋಸೆ ತಗೊಂಡು ಸ್ಟ್ರಾಂಗಾಗಿ ಕಾಫಿ ತಗೊಂಡು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. Because ನಾನು ಬೆಳಗ್ಗೆ ಎಷ್ಟು ಗೊತ್ತಾ, ಆಲ್ಮೋಸ್ಟ್ ಒಂದು ಏಳು ಏಳು ಕಾಲಷ್ಟೊತ್ತಿಗೆ ರೀಚ್ ಆಗಿದ್ದು, ಒಂಬತ್ತು ಗಂಟೆ ಆದ್ರೂ ಇನ್ನೂ ತಿರುಗ್ತಾನೇ ಇದ್ದೆ ನೋಡಿ ಗತಿ.
ಗೈಸ್ ಆಯ್ತಲ್ಲ ಗೈಸ್, ಬೆಳಗ್ಗೆಯಿಂದನೂ ಒಂದು ಏಳೆಂಟು ಕಿಲೋಮೀಟ್ರು ನಡೆಸ್ಬಿಡ್ತೇನಪ್ಪ ಈ ಗೂಗಲ್ ಮ್ಯಾಪು. ಥೂ ದರಿದ್ರ ಇದ್ದು ನಿನ್ನ ಮೇಲೆ ನಂಬದೇ ಅಲ್ಲ. ಒಂದು ಏಳೆಂಟು ಕಿಲೋಮೀಟ್ರ್ ಬೆಳಗ್ಗಿಂದ ರೌಂಡ್ ಹಾಕ್ಸ್ಬಿಡ್ತು.
ರೌಂಡ್ ಹಾಕ್ತಾ ಹಾಕ್ತಾ ಬ್ಯೂಟಿಫುಲ್ ಹುಡುಗಿ ಎದುರುಗಡೆ ರಪ್ ಅಂತ ಪಾಸ್ ಆದ್ರಪ್ಪ.
ಬಂದಿದ್ದ ಜಾಗಕ್ಕೆ ಮೂರು ಕಿಲೋಮೀಟ್ರ್ ಸುತ್ತರ್ಕೊ ಬಂದಿದ್ದೀನಿ ಗೈಸ್. ಥೂ.
ತಿರುಗಿ ತಿರುಗಿ ಕೊನೆಗೆ ಬಂದಿದ್ದೆಲ್ಲಿ ಗೊತ್ತಾ? ಬೆಳಗ್ಗೆ ಯಾವ ಪಾಯಿಂಟಿಗೆ ಬಂದಿದ್ನಲ್ಲ ಅದೇ ಪಾಯಿಂಟಿಗೆ ಮತ್ತೆ ಬಂದಿದ್ದೀನಿ. ಸೊ ನಾನಿಲ್ಲಿ ಒಬ್ಬರು ಇಂಪಾರ್ಟೆಂಟ್ ಪರ್ಸನ್ನ ಮೀಟ್ ಮಾಡಬೇಕಿತ್ತು, ಅದಕ್ಕೋಸ್ಕರ ಬಂದಿದ್ದೆ. ಬಂದು ಅವರು ಬರೋದು ಹನ್ನೊಂದು ಹನ್ನೆರಡು ಗಂಟೆ ಆಗತ್ತೆ ಅಂದರು. ಸೊ ಅಲ್ಲಿ ಬಂದು ವೆಯ್ಟ್ ಮಾಡಿ ನನ್ನ ಕೆಲಸಗಳನ್ನ ಮುಗಿಸ್ಕೊಂಡು ಅಲ್ಲಿ ಮೀಟ್ ಆದಮೇಲೆ ಒಂದಷ್ಟು ವಿಚಾರಗಳು, ಅಂದರೆ ನನ್ನ ವಿಚಾರಗಳು ಅಲ್ಲಿ ಗೊತ್ತಾಗ್ತಾ ಗೊತ್ತಾಗ್ತಾ ನಾನು ಹೇಳ್ತಾ ಹೇಳ್ತಾ ಆಮೇಲೆ ಏನೋ ಹೀಗೆ ಆಯಿತು. ಮೀಟ್ ಮಾಡಿ ಆಯಿತು, ಮಾತಾಡಿ ಆಯಿತು. ಮಾತಾಡ್ತಾ ಮಾತಾಡ್ತಾ ನನ್ನ ಕಣ್ಣಲ್ಲಿ ನೀರಿನ ಧಾರೆ, ನದಿ, ಸರೋವರ ಎಲ್ಲ ಹರಿತಾ ಇತ್ತು. ಆ್ಯಂಡ್ ಮಾತಾಡಾದಮೇಲೆ ನಮ್ಮ ಲೈಫ್ಗೆ ದುಡ್ಡು ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಗೊತ್ತಾಯಿತು. ಹೇಳ್ಬೋದಷ್ಟೇ ನಾವು, ಏನು ದುಡ್ಡು ದುಡ್ಡಿಗೆ ಯಾಕೆ ಅಷ್ಟು ಬೆಲೆ ಕಟ್ತೀರಾ, ದುಡ್ಡಿಗೆ ಯಾಕೆ ವ್ಯಾಲ್ಯೂ ಕೊಡ್ತೀರಾ ಅಂತ. ಲೈಫಲ್ಲಿ ನಿಜ ಹೇಳಲಾ, ದುಡ್ಡಿಲ್ಲ ಅಂದರೆ ಏನೂ ನಡೆಯಲ್ಲ. ಕೂತ್ರು ನಿಂತರೂ ಎಲ್ಲಿಗೆ ಹೋದರೂ ಬಂದರೂ ನಮ್ಮ ಲೈಫ್ ಲೀಡ್ ಮಾಡೋಕ್ಕೆ ದುಡ್ಡು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಆ ದುಡ್ಡಿನ ಮಹತ್ವ ಏನು ಅನ್ನೋದು ನನಗೆ ಇವತ್ತು ಗೊತ್ತಾಯಿತು. ಯಾಕಂದರೆ ನಮಗೆ ನಾವು ಬಡತನದಲ್ಲಿರ್ಬೋದು, ಆದರೆ ಊಟಕ್ಕೆ ತಿಂಡಿಗೆ ಈ ಥರದಕ್ಕೆ ಏನಕ್ಕೂ ಕೊರತೆ ಇಲ್ಲ. ಆದರೆ ಅದನ್ನು ಮೀರಿ ಬದುಕಬೇಕು ಅಂದರೆ ಆಬ್ವಿಯಸ್ಲಿ ಕೊರತೆ ಇದೆ. ಅದನ್ನು ಈಡೇರಿಸ್ಕೊಳ್ಳೋಕ್ಕೆ ತುಂಬ ಕಷ್ಟಪಡಬೇಕಾಗತ್ತೆ. ಆ್ಯಂಡ್ ಅಲ್ಲಿ ನಡೆದಂತಹ ಒಂದಷ್ಟು ಹಣದ ವಿಚಾರದ ಕುರಿತು ತುಂಬ ಅಂದರೆ ತುಂಬ ಡಿಸ್ಟರ್ಬ್ ಆದೆ. ನನಗೆ ಕಂಟ್ರೋಲೇ ಮಾಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಅಳು ಬರ್ತಿತ್ತು. ಸೊ ದುಡ್ಡು ಅನ್ನೋದು ಇಷ್ಟೊಂದು ಇಂಪಾರ್ಟೆಂಟಾ? ಇಲ್ಲಿ ಹೇಳ್ತೀನಲ್ಲ, ಪ್ರೆಸೆಂಟ್ ಸಿಚುವೇಶನ್ಸಲ್ಲಿ, ಪ್ರೆಸೆಂಟ್ ಡೇಸಲ್ಲಿ ದುಡ್ಡು ದುಡ್ಡಿಗಿರೋ ವ್ಯಾಲ್ಯೂ ಯಾವುದಕ್ಕೂ ಇಲ್ಲ. ನೀನು ಒಳ್ಳೆಯವನಾಗಿರು, ಕೆಟ್ಟವನಾಗಿರು, ನೀನು ಏನೇ ಆಗಿರು, ನಿನ್ನ ಹತ್ರ ದುಡ್ಡಿತ್ತಾ ಎಲ್ಲಾದರೂ ಹೆಂಗಾದರೂ ಸರ್ವೈವ್ ಆಗ್ತೀಯ, ಅದರ್ವೈಸ್ you can't.
ನಿಜವಾಗ್ಲೂ ಅಲ್ಲಿ ಮೀಟ್ ಮಾಡಿ ಬಂದ ಮೇಲೆ, ಒಂದಷ್ಟು ಮಾತಾಡಿ ಬಂದಮೇಲೆ ನಿಜ ದುಡ್ಡಿನ ಬಗ್ಗೆನೇ ಯೋಚನೆ ಮಾಡ್ತಾ ಮಾಡ್ತಾ ನಂಗೆ ತಲೆ ಕೆಟ್ಟೋಗಿ ಬಸ್ ಪೂರ್ತಿ ಆಲ್ಮೋಸ್ಟ್ ನಾನು ಶಿವಮೊಗ್ಗ ರೀಚ್ ಆಗೋವರೆಗೂ ಎಷ್ಟು ಎಷ್ಟು ಅತ್ತಿದ್ದೀನಿ ಅಂದರೆ ಬರೀ ದುಡ್ಡು ದುಡ್ಡು ಇಷ್ಟೊಂದು ಇಂಪಾರ್ಟೆಂಟಾ ನಾನು ಅಂದ್ಕೊಂಡಿರಲಿಲ್ಲ. ನಮ್ಮ ಬಡತನದಲ್ಲಿ ನಾವು ಎಷ್ಟು ನೆಮ್ಮದಿಯಾಗಿದ್ದೀವಲ್ಲ, ಸಾಕು ಈ ಲೈಫ್ ಅಂತ ಅಂದ್ಕೊಂಡು ಹೀಗೆ ಇರಲಪ್ಪ ಅಂತ ಅನ್ಕೋತಿದ್ದೆ. ಬಟ್ ನನಗೆ ಇವಾಗ ಅನ್ನಿಸ್ತಿರೋದು ಇಲ್ಲ, ದುಡ್ಡು ಬೇಕು, ಲೈಫಿಗೆ ಬೇಕೇ ಬೇಕು. ದುಡ್ಡು ಮಾಡೋಕ್ಕೆ ಏನಾದರೂ ಒಂದು ದೊಡ್ಡ ದಾರಿ ಹಿಡಿಬೇಕು ಅಂದರೆ ಒಳ್ಳೆ ದಾರಿ, ಶ್ರಮದ ದಾರಿನ ಹಿಡಿಬೇಕು ಆ್ಯಂಡ್ ದುಡ್ಡು ಮಾಡಲೇಬೇಕು. ಇಲ್ಲ ಅಂದರೆ ನಿಜವಾಗ್ಲೂ ಸರ್ವೈವ್ ಆಗೋಕ್ಕಾಗಲ್ಲ. ಹೀಗೆ ಯೋಚನೆ ಮಾಡ್ಕೊಂಡು ಮಾಡಿಕೊಂಡು ಒಂದಷ್ಟು ವೀಡಿಯೋಸ್ನ, ಅಂದರೆ ಗಣಪತಿದೆಲ್ಲ ಕೂರಿಸಿದ್ರಲ್ಲ ಅದನ್ನೇ ವೀಡಿಯೋ ಮಾಡಿಕೊಂಡು ಬಂದೆ. ದುಡ್ಡಿನ ಬಗ್ಗೆ ಎಷ್ಟು ಮಾತಾಡಿದ್ರೂ ಕಡಿಮೆನೇ, ಅದು ಅನುಭವಿಸೋರಿಗಷ್ಟೇ ಗೊತ್ತಿರತ್ತೆ. ಒಂದು ಟೈಮ್ ಯಪ್ಪ ದುಡ್ಡು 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 ಇವತ್ತು ನನ್ನನ್ನು ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಮಾಡಿಬಿಡ್ತು. ಹ್ಞೂ ಗಣೇಶನ ಹಾಗೂ ಹಿಂಗೂ ವೀಡಿಯೋ ಮಾಡಿಕೊಂಡು ಮತ್ತೆ ನಾನು ನನ್ನ ಟ್ರಾವೆಲ್ನ ಆರಂಭ ಮಾಡಿದೆ. ಇದು ಎಲ್ಲಿ ಅಂದರೆ I think ಇದು ತುಮಕೂರು. ಫುಲ್ಲು ಗಣೇಶನೆಲ್ಲ ಪರ್ಚೇಸ್ ಮಾಡೋರು ಮಾಡ್ತಾಯಿದ್ರು. ನಾನು ಅದರಲ್ಲೇ ವೀಡಿಯೋ ಮಾಡ್ಕೊಂಡು ನನ್ನ ಟ್ರಾವೆಲ್ನ ಸ್ಟಾರ್ಟ್ ಮಾಡಿದೆ. ನೋಡ್ಬೋದು ನನ್ನ ಫೇಸ್ ಇವಾಗ ಹೆಂಗಾಗಿದೆ ಅಂದರೆ ಹತ್ತು ಹೊತ್ತು ಕಣ್ಣು ಮುಖ ಎಲ್ಲ ಊದ್ಕೊಂಡು ಹೋಗಿದೆ ಗುರು. ಎಲ್ರಿಗೂ ಧೈರ್ಯ ಹೇಳೋ ನಾನೇ ಇವತ್ತು ಫುಲ್ ದುಡ್ಡು ಅನ್ನೋ ವಿಚಾರಕ್ಕೆ ಧೈರ್ಯ ಗೆಟ್ಬಿಟ್ಟೆ. ಎಲ್ಲ ಒಂದು ಹತ್ರ ಊಟಕ್ಕೆ ಬ್ರೇಕಿಗಂತ ನಿಲ್ಲಿಸಿದ್ರು, ಬ್ರೇಕ್ ಮತ್ತು ಊಟಕ್ಕಂತ. ಆವಾಗ ಇದೊಂದು ಹೂವಿನ ವೀಡಿಯೋ ಮಾಡಿಕೊಂಡು ನಾನು ಪಾರ್ಸಲ್ಗೆ ಫ್ರೈಡ್ ರೈಸ್ನ ತೊಗೊಂಡೆ. ಆ್ಯಂಡ್ ಬೆಳಗ್ಗಿಂದ ಅದೇನು ದೋಸೆ ತಿಂದಿದ್ದೆ ತಿಂದಿದ್ದಾಯಿತು. ಒಂದು ಇದು ಒಂದು ನಾಲ್ಕು ನಾಲ್ಕೂವರೆ ಅಷ್ಟೊತ್ತಿಗೆ ಬಸ್ ನಿಲ್ಲಿಸಿದ್ರು. ಆ ಟೈಮಲ್ಲಿ ಸ್ವಲ್ಪ ತಿನ್ನೋಣ ಅಂತ ತೊಗೊಂಡೆ, ಸ್ವಲ್ಪ ತಿನ್ನೋಣ ಅಂತ ತೊಗೊಂಡಿನಿ, ಅಷ್ಟೂ ಖಾಲಿ ಮಾಡಿದೆ. ಆಮೇಲೆ ಇನ್ನೇನು ಬಸ್ಸಲ್ಲೆಲ್ಲ ತಿಂದ್ಕೊಂಡು ಮತ್ತು ಸ್ಟಿಲ್ ನಾನು ಇದು ವಾಯ್ಸ್ ಓವರ್ ಕೊಡ್ತಾಯಿದ್ರು ಕೂಡ ಈಗಲೂ ಕೂಡ ದುಡ್ಡಿನ ಬಗ್ಗೆನೇ ನನ್ನ ತಲೇಲಿ ಓಡ್ತಾ ಇರೋದು. ಏನು ಮಾಡಬೇಕು, ದುಡ್ಡಿಗೆ ಏನು ಮಾಡಬೇಕು, ದುಡ್ಡು ಎಷ್ಟು ಇಂಪಾರ್ಟೆಂಟ್ ಅಲ್ಲ, ಹೇಗೆ ಎಲ್ಲನೂ ಓವರ್ಕಮ್ ಮಾಡಬೇಕು ಅನ್ನೋದೇ ತಲೇಲಿ ಓಡ್ತಾ ಇತ್ತು. ಆ ಓಡೋದ್ರ ಜೊತೆಗೆ ನೋಡಿ ವೆದರ್ ಏನು ಚೆನ್ನಾಗಿದೆ, ಏನು ಸನ್ಸೆಟ್ ಏನಾಗ್ತಿದೆ ಅದೆಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾನು ಟಿಕೆಟ್ ಮಾಡಿಸಿದ್ದು ಶಿವಮೊಗ್ಗಕ್ಕೆ. ಮೇ ಬಿ ಬಸ್ಸು ನಾನು ಶಿವಮೊಗ್ಗಕ್ಕೆ ಒಂಬತ್ತು ಗಂಟೆಗೆ ರೀಚ್ ಆಗುತ್ತೆ ಅಂದ್ಕೊಂಡೆ. ಆ್ಯಂಡ್ ಇದು ಒಂಬತ್ತು ಗಂಟೆಗೆ ರೀಚ್ ಆಗಲ್ಲ, ಯಾಕಂದರೆ ಇದು ತರೀಕೆರೆ ತಲುಪಿದ್ದೇನೆ ಎಷ್ಟು ಗೊತ್ತಾ, ಎಂಟೂವರೆಗೆ. ತರೀಕೆರೆಗೆ ಎಂಟೂವರೆ ತಲುಪ್ತು ಅಂದರೆ ಶಿವಮೊಗ್ಗ I think reach ಆಗೋದು ಟೆನ್ ತರ್ಟಿ ಆಗುತ್ತೆ. ಅದಕ್ಕೆ ಇದು ಹೆಂಗಿದ್ರು ತರೀಕೆರೆ ಲಾಸ್ಟ್ ಬಸ್ ಸಿಗತ್ತೆ ಅಂದ್ಕೊಂಡು ತರೀಕೆರೆಯಲ್ಲೇ ಇಳ್ಕೊಂಡು ಅಲ್ಲೊಂದು ಪಾನಿಪುರಿ ತೊಗೊಂಡು ವಾಟರ್ ಬಾಟಲ್ನ ತೊಗೊಂಡು ತಿಂದ್ಕೊಂಡು ನಾನು ಮತ್ತೆ ನಮ್ಮ ಶಂಕರಘಟ್ಟ ಬಸ್ನ ಹತ್ಕೊಂಡು ಕೂತ್ಕೊಂಡೆ.
ಅದು ಹೌದಾ ಅಲ್ಲ ಗೊತ್ತಿಲ್ಲ. ಅದು ಬಂದರೂ ಹೊರಡೋದು ಒಂಬತ್ತು.
ಸೊ ಇದು ನೋಡಿದ್ರೆಲ್ಲ ನನ್ನ ಯೋಚನೆ ಆಲೋಚನೆಗಳ ಮಧ್ಯೆ ಒಂದಷ್ಟು ಟೆನ್ಷನ್ಗಳ ಮಧ್ಯೆ ಬೆಂಗಳೂರಿನ ಪಯಣ ಹೀಗಿತ್ತು. ಯಾರೆಲ್ಲ ವೀಡಿಯೋಸ್ ನೋಡಿದ್ರಿ, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಫೇಸ್ನ ಜಾಸ್ತಿ ನೋಡೋಕೆ ಹೋಗ್ಬಿಡಿ, ಅದು ಹತ್ತು ಹತ್ತು ಹಂಗಾಗ್ಬಿಟ್ಟಿದೆ. ಆ್ಯಂಡ್ ಎಲ್ರಿಗೂ thank you so much, love you all. Support ಮಾಡ್ತಾಯಿರಿ, ನಿಮ್ಮ ಮನೆ ಮಗಳನ್ನ ಹೀಗೆ ಬೆಳೆಸಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೇಳ್ಕೊಳ್ಳೋದೊಂದೇ, ನಿಮ್ಮ ಮನೆ ಮಗಳನ್ನು ಸಪೋರ್ಟ್ ಮಾಡೋದು ಯಾವತ್ತಿಗೂ ಬಿಡಬೇಡಿ. Love you all, take care, bye. ಇದು ನಿಮ್ಮ ಪ್ರೀತಿಯ ಮೇಘನಾ.